ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ತಾವು ಶಿಲುಬೆಯ ಮರಣವನ್ನು ಅಪ್ಪುವಂತಹ ಸಂದರ್ಭದಲ್ಲಿ ಆಡಿದ ಐದನೇ ವಾಕ್ಯವನ್ನು ಧ್ಯಾನಿಸಲು ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಪ್ರಭು ಕ್ರಿಸ್ತರು ಶಿಲುಬೆಯ ಮರಣದ ಸಂದರ್ಭದಲ್ಲಿ ಅವರಾಡಿದ ಸಪ್ತ ವಚನಗಳಲ್ಲಿ ಐದನೇ ವಾಕ್ಯವು ಸಂತ ಯೋವಾನರು ಬರೆದಂತಹ ಶುಭ ಸಂದೇಶ ಅಧ್ಯಾಯ 19 ವಾಕ್ಯ 28ರಲ್ಲಿ ಲಿಖಿತವಾಗಿದೆ. ಈ ವಾಕ್ಯವು ಹೀಗಿದೆ: ಇದಾದ ಮೇಲೆ ಯೇಸುಸ್ವಾಮಿ ನೆರವೇರಬೇಕಾದುದೆಲ್ಲವೂ ನೆರವೇರಿದೆ ಎಂದು ತಿಳಿದು ಪ್ರವಾದನೆಗಳು ಈಡೇರುವಂತೆ ಪವಿತ್ರ ಗ್ರಂಥದಲ್ಲಿ ಬರೆದಿರುವಂತೆ ನನಗೆ ದಾಹವಾಗಿದೆ ಎಂದು ನುಡಿದರು. ಆತ್ಮೀಯ ಸಹೋದರ ಸಹೋದರಿಯರೇ, ಯೇಸುಸ್ವಾಮಿ ಹೇಳಿದ್ದು ಇಷ್ಟೇ ವಾಕ್ಯ, ನನಗೆ ದಾಹವಾಗಿದೆ. ಈ ಒಂದು ವಾಕ್ಯವು ಅನೇಕ ಬೈಬಲ್ ಪರಿಣತರಿಗೆ ಯೇಸುಸ್ವಾಮಿ ಯಾವ ದಾಹದ ಕುರಿತಾಗಿ ಹೇಳುತ್ತಾ ಇದ್ದಾರೆ ಎನ್ನುವಂತಹ ಸಂದೇಹಗಳನ್ನು, ವಿಶ್ಲೇಷಣೆಯನ್ನು ಅವರು ಬಹಳ ಕಷ್ಟಕರವಾಗಿ ವ್ಯಕ್ತಪಡಿಸಿದ್ದಾರೆ. ಅನೇಕ ಬೈಬಲ್ ವಿದ್ವಾಂಸರು ಹೇಳುವಂತೆ ಈ ನನಗೆ ದಾಹವಾಗಿದೆ ಎಂಬ ಈ ವಾಕ್ಯವು ಮೂರು ಅಂಶಗಳನ್ನು ಒಳಗೊಂಡಿರುತ್ತದೆ. ಮೊದಲನೆಯದಾಗಿ, ಪ್ರವಾದನೆಗಳು ಅಥವಾ ಪವಿತ್ರ ಗ್ರಂಥದಲ್ಲಿ ಬರೆದಿರುವುದು ಈಡೇರುವಂತೆ ಸ್ವಾಮಿ ಈ ಮಾತನ್ನು ಹೇಳಿರಬಹುದು ಎಂದು ನಾವು ನೋಡುತ್ತೇವೆ. ಕೀರ್ತನೆ 69 ವಾಕ್ಯ 21ರಲ್ಲಿ ಹೀಗಿದೆ: ಹಸಿದ ನನಗೆ ವಿಷದ ಆಹಾರವನ್ನಿತ್ತರಯ್ಯ, ಬಾಯಾರಿದ ನನಗೆ ಕಹಿಯ ಕಾಡಿಯನ್ನು ಕೊಟ್ಟರಯ್ಯ ಎಂಬ ಈ ವಾಕ್ಯವು ಸ್ವಾಮಿ ಯೇಸು ಇಂದು ಶಿಲುಬೆಯ ಮೇಲೆ ದಾಹಗೊಂಡ ಈ ಪರಿಸ್ಥಿತಿಯ ಪ್ರವಾದನೆಯನ್ನು ಒಳಗೊಂಡಿದೆ. ಸ್ವಾಮಿಗೆ ದಾಹವಾಯಿತು. ಅವರು ದಾಹಗೊಂಡಾಗ ಆ ಜನರು ಅವರಿಗೆ ಕಹಿಯ ಸ್ಪಂಜನ್ನು ಅದ್ದಿ ಅವರ ಬಾಯಿಯ ಬಳಿ ಇಡುತ್ತಾರೆ. ಈ ಎಲ್ಲ ಪ್ರವಾದನೆಗಳನ್ನು ನೆರವೇರಿಸುವುದಕ್ಕೆ ಸ್ವಾಮಿ ಈ ಮಾತನ್ನು ನುಡಿಯುತ್ತಾರೆ. ಆತ್ಮೀಯ ಸಹೋದರ ಸಹೋದರಿಯರೇ, ಒಂದು ಮುಖ್ಯವಾದಂಥ ಅಂಶವನ್ನು ನಾವು ಗಮನಿಸೋಣ. ತನ್ನ ಎಲ್ಲ ಕಷ್ಟದ ನಡುವೆಯೂ, ತನ್ನ ಚಿತ್ರಹಿಂಸೆ ಹಾಗೂ ತನ್ನ ನೋವಿನ ನಡುವೆಯೂ ಪ್ರವಾದನೆಯನ್ನು ಪರಿಪೂರ್ಣಗೊಳಿಸುವ ಉದ್ದೇಶವನ್ನು ಸ್ವಾಮಿ ಇಲ್ಲಿ ವ್ಯಕ್ತಪಡಿಸುತ್ತಿದ್ದಾರೆ. ಸ್ವಾಮಿ ಯೇಸು ತನ್ನ ಕಷ್ಟದ ನಡುವೆ ಅವರು ಮರೆತಿಲ್ಲ. ತನ್ನ ಎಲ್ಲ ನೋವಿನ ನಡುವೆ ಅವರು ತನ್ನ ಉದ್ದೇಶವನ್ನು ಪರಿಪೂರ್ಣಗೊಳಿಸೋದು ಮರೆಯದೆ ಅವರಿದನ್ನು ನೆರವೇರಿಸುತ್ತಾರೆ. ಕಡೆಯವರೆಗೆ, ಕಡೆ ಉಸಿರಿರುವವರೆಗೆ ತಮ್ಮ ಪ್ರವಾದನೆಗಳ, ತಮ್ಮ ಕುರಿತಾಗಿ ಏನನ್ನು ನುಡಿದಿದೆಯೋ ಅದೆಲ್ಲವನ್ನ ಪರಿಪೂರ್ಣಗೊಳಿಸಿದರು. ತಮಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಅವರು ಪರಿಪೂರ್ಣಗೊಳಿಸಿ ಅವರು ಋಣಮುಕ್ತರಾಗುತ್ತಾರೆ.
ಎರಡನೆಯದಾಗಿ, ಸ್ವಾಮಿಗೆ ದೈಹಿಕವಾಗಿ ಆಯಾಸಗೊಂಡು ಅವರು ತನ್ನ ದಾಹವನ್ನು ವ್ಯಕ್ತಪಡಿಸುತ್ತಾರೆ. ನಮಗೆ ಗೊತ್ತಿರ್ಬೋದು, ಸ್ವಾಮಿ ಕಡೆಯ ಭೋಜನ ಆದಮೇಲೆ ಅವರು ನೀರನ್ನು ಸಹ ಸೇವಿಸಿರೋದ್ರಿಲ್ಲ. ಒಂದಾದ ಮೇಲೆ ಒಂದೊಂದು ಚಿತ್ರಹಿಂಸೆ, ಚಾಟಿ ಏಟು, ಬಿಸಿಲಿನ ತಾಪ ಹಾಗೂ ಜನಜಂಗುಳಿಯ ಬೈಗುಳ, ಹೊಡೆತ, ಆ ಸೈನಿಕರ ಚಿತ್ರಹಿಂಸೆ, ಅದೆಲ್ಲದರಿಂದ ಅವರು ದೈಹಿಕವಾಗಿ ಬಳಲಿರ್ತಾರೆ. ಭಾರವಾದಂಥ ಶಿಲುಬೆಯನ್ನು ಹೊತ್ತು ಅವರು ಕಲ್ವಾರಿ ಬೆಟ್ಟವನ್ನು ಹತ್ತಿ ಆ ಸಂದರ್ಭದಲ್ಲಿ ಅವರು ತನ್ನ ದೈಹಿಕವಾಗಿ, ಆಂತರಿಕವಾಗಿ ಎಲ್ಲ ಅಂಗಾಂಗಗಳು ನಿಷ್ಕ್ರಿಯಗೊಂಡಿರುತ್ತೆ. ಆ ಸಂದರ್ಭದಲ್ಲಿ ಅವರು ಕೇಳೋದು, ಆ ನಿಷ್ಕ್ರಿಯಗೊಂಡಂತಹ ಅಂಗಾಂಗಗಳಿಗೆ ಆ ಒಳಗಡೆ ಇರುವಂಥ ಎಲ್ಲ ಆಯಾಸವನ್ನು ತಣಿಸಲು ದಾಹವಾಗಿದೆ ಎಂದು ಅವರು ದೈಹಿಕ ದಾಹವನ್ನು ಅವರು ಎಲ್ಲರಿಗೂ ತೋರಿಸಿಕೊಡ್ತಾರೆ. ಇದು ಖಂಡಿತವಾಗಿಯೂ ನಿಜ. ಅವರು ಸಂಪೂರ್ಣ ಮಾನವ ಸ್ವಭಾವವನ್ನು ಹೊಂದಿದ್ದರು ಎನ್ನುವುದಕ್ಕೆ ಇದು ಸಾಕ್ಷಿಯಾಗಿದೆ. ಹಿಬ್ರಿಯರಿಗೆ ಬರೆದಂತಹ ಪತ್ರ 4ನೇ ಅಧ್ಯಾಯ 14ರಿಂದ 16ನೇ ವಚನಗಳು ಈ ರೀತಿ ಇದೆ. ಸ್ವರ್ಗಕ್ಕೆ ಏರಿ ಹೋದಂಥ ಸ್ವಾಮಿ ಪ್ರಧಾನ ಯಾಜಕರಾಗಿದ್ದಾರೆ. ಆ ಪ್ರಧಾನ ಯಾಜಕರು ಈ ಲೋಕದಲ್ಲಿ ನಮ್ಮಂತೆಯೇ ಜೀವಿಸಿ ಎಲ್ಲ ಶೋಧನೆಗಳನ್ನು, ಎಲ್ಲ ರೀತಿಯ ಹಿಂಸೆಗಳನ್ನು ಅವರು ಅನುಭವಿಸಿದ್ದಾರೆ. ಆದರೆ ಪಾಪವೊಂದನ್ನು ಬಿಟ್ಟು. ಆತ್ಮೀಯರೇ, ಅವರು ಈ ಲೋಕಕ್ಕೆ ಬಂದಾಗ ಅವರು ಸಂಪೂರ್ಣ ಮಾನವರಾಗಿ ಬಂದರು. ಅವರು ತಮ್ಮ ದೈವತ್ವವನ್ನು ಹೊಂದಿದವರಾಗಿದ್ದರೂ ಸಹ ಆ ದೈಹಿಕವಾಗಿ ಬಳಲಿಕೆ, ಆಯಾಸ, ಕಷ್ಟ, ನೋವನ್ನು ಒಬ್ಬ ಮನುಷ್ಯನಂತೆ ಅವರು ಅದನ್ನು ಸಹಿಸಿಕೊಂಡರು. ಇದು ನಮಗೆ ಮುಖ್ಯವಾಗಿ ಅರ್ಥವಾಗಬೇಕಾಗಿರುವಂತಹ ಅಂಶ. ಯೇಸು ಸ್ವಾಮಿ ತನ್ನ ದೈವಿಕ ಶಕ್ತಿಯಿಂದ ಅವರು ಕಷ್ಟವನ್ನು ಅನುಭವಿಸಿಲ್ಲ. ತಮ್ಮ ದೈವಿಕ ಶಕ್ತಿ ಇದೆ ಅಂತ ಅವರು ಕಷ್ಟವನ್ನು ಅವರು ನಿರಾಯಾಸವಾಗಿ ಆ ಶಿಲುಬೆಯನ್ನು ಹೊತ್ತು ಅವರು ಸಾಯಲಿಲ್ಲ. ಬದಲಿಗೆ ಒಬ್ಬ ಸಂಪೂರ್ಣ ಮಾನವನಂತೆ 100% ಮಾನವನಾಗಿ ಆ ಕಷ್ಟವನ್ನು ಅನುಭವಿಸ್ತಾರೆ. ತನ್ನ ದೈಹಿಕ ಬಳಲಿಕೆಯಿಂದ ದಾಹವಾಗಿದೆ ಎಂದು ಶಿಲುಬೆಯ ಮೇಲೆ ನುಡಿಯುತ್ತಾರೆ. ಇನ್ನು ಮೂರನೆಯ ಕಾರಣ, ಯೇಸು ಸ್ವಾಮಿ ತಮ್ಮ ಚಿತ್ತವನ್ನು, ತನ್ನ ತಂದೆಯ ಚಿತ್ತವನ್ನು ಸಂಪೂರ್ಣಗೊಳಿಸಿದ, ಪರಿಪೂರ್ಣಗೊಳಿಸಿದ ಬಗೆಯನ್ನು ಈ ಮಾತು ವಿವರಿಸುತ್ತದೆ. ನಾವೊಮ್ಮೆ ನೆನಪಿಸಿಕೊಳ್ಳೋಣ. ತಮ್ಮ ಶಿಷ್ಯರಿಗೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಕುಡಿಯುವ ಪಾತ್ರೆಯಿಂದ ನೀವು ಕುಡಿಯಲು ಸಾಧ್ಯವೇ? ಈ ಕಷ್ಟದ, ಈ ಹಿಂಸೆಯ, ಈ ನೋವಿನ, ಈ ಪರಿತಾಪದ, ಈ ಹಿಂಸೆಯ ಬಾಧೆನ ಅನುಭವಿಸೋದಕ್ಕೆ, ಆ ಕಹಿಯ ಪಾತ್ರೆಯನ್ನು ಕುಡಿಯೋದಕ್ಕೆ ನಿಮ್ಮಿಂದ ಸಾಧ್ಯವೇ ಎಂದು ಶಿಷ್ಯರಿಗೆ ಸವಾಲೆಸೆಯುತ್ತಾರೆ. ಈ ಹಿಂದೆ ಗೆತ್ಸೆಮನಿ ತೋಪಿನಲ್ಲಿ ಅವರು ಬರಲಿರುವಂಥ ಎಲ್ಲ ಕಷ್ಟಗಳನ್ನು ನೆನೆಸ್ಕೊಂಡು ಅವರು ರಕ್ತದ ಬೆವರನ್ನು ಹರಿಸ್ತಾರೆ. ಆ ಕ್ಷಣ ಅವರು ಮಾಡುವಂಥ ಪ್ರಾರ್ಥನೆ, ಸ್ವಾಮಿ, ಸಾಧ್ಯವಾದರೆ ಈ ಕಷ್ಟದ ಕೊಡವನ್ನು ನನ್ನಿಂದ ತೆಗೆದು ಬಿಡಿ, ಆದರೆ ನನ್ನ ಚಿತ್ತವಲ್ಲ, ನಿಮ್ಮ ಚಿತ್ತದಂತೆ ಆಗಲಿ ಎಂದು ನುಡಿಯುತ್ತಾರೆ. ಈ ಹಿಂದೆ ಅವರು ಒಂದು ಕ್ಷಣ ಅವರು ಬರಲಿರುವಂಥ ಕಷ್ಟವನ್ನು ಯೋಚಿಸಿ ಅವರು ತಂದೆಯ ಬಳಿ ಪ್ರಾರ್ಥಿಸಿದ್ರು, ಈ ಕಷ್ಟದ ಕೊಡ ಬೇಡ, ಈ ಕಹಿ ಪಾತ್ರೆ ನನ್ನಿಂದ ಸಾಧ್ಯ ಇಲ್ಲ ಎಂದು ತನ್ನ ದೈಹಿಕ ಒಂದು ಮನುಷ್ಯ ಸ್ವಭಾವದಿಂದ ಅವರು ನುಡಿದಿದ್ರು. ಆದರೆ ಈ ಕ್ಷಣ ನನಗೆ ದಾಹವಾಗಿದೆ ಎಂದು ಹೇಳುವುದರ ಮುಖಾಂತರ ದೇವರು ಇನ್ನು ಮುಂದೆ ಯಾವ ಕೆಲಸವನ್ನು ನನಗೆ ವಹಿಸ್ತಾರೋ ನಾನು ನೆರವೇರಿಸ್ತೇನೆ ಎನ್ನುವಂಥ ಆತ್ಮಸ್ಥೈರ್ಯವನ್ನು ಅವರು ತೋರ್ಪಡಿಸ್ತಾರೆ. ದೇವರ ಚಿತ್ತವನ್ನು ನೆರವೇರಿಸೋದಕ್ಕೆ ನನಗೆ ದಾಹವಾಗಿದೆ ಎಂದು ಅವರು ಶಿಲುಬೆ ಮೇಲೆ ನುಡಿಯುತ್ತಾರೆ. ದೇವರು ಕೊಡುವಂಥ ಕೆಲಸವನ್ನು ಇನ್ನೇನು ನಾನು ಎಲ್ಲವನ್ನ ಸಾಧಿಸ್ತಾ ಇದ್ದೇನೆ, ಇನ್ನು ಮುಂದಕ್ಕೆ ಏನೇ ಬಂದರೂ ನಾನು ಸಾಧಿಸ್ತೇನೆ, ಜಯಿಸ್ತೇನೆ ಎನ್ನುವಂಥ ಭರವಸೆ, ಆತ್ಮಸ್ಥೈರ್ಯ ಶಿಲುಬೆಯ ಮೇಲೆ ತೂಗಾಡುತ್ತಿದ್ದಂತಹ ಪ್ರಭುವಿಗೆ ಆಗುತ್ತದೆ. ಅದರಿಂದ ಅವರು ನುಡಿದಿದ್ದು ನನಗೆ ದಾಹವಾಗಿದೆ. ದಾಹ ಎಂದರೆ ದೇವರ ಚಿತ್ತವನ್ನು ನೆರವೇರಿಸಲು ನನಗೆ ದಾಹವಾಗಿದೆ. ನಾವು ಸಹ ಇಂದು ಆಲೋಚಿಸಬೇಕು. ಪದೇ ಪದೇ ಕಷ್ಟಗಳು, ಕಷ್ಟಗಳ ಮೇಲೆ ಕಷ್ಟಗಳು ಬಂದ ಮೇಲೆ ಇನ್ನು ಎಷ್ಟು ಕಷ್ಟ ಬಂದರೂ ಸಹ ನಾನು ದೈವ ಚಿತ್ತವನ್ನು ಮಾತ್ರ ನೆರವೇರಿಸ್ತೇನೆ. ನಾನು ಎಂದಿಗೂ ಸಹ ನನ್ನ ನೈತಿಕತೆಯಿಂದ ನಾನು ದೂರ ಹೋಗೋದಿಲ್ಲ, ಸುಲಭದ ಮಾರ್ಗವನ್ನು ನಾನು ಹುಡುಕೋದಿಲ್ಲ, ಬದಲಿಗೆ ಈ ಕಷ್ಟವನ್ನು ಅನುಭವಿಸ್ತೇನೆ. ಇದಕ್ಕೋಸ್ಕರ ದೇವ ಚಿತ್ತವನ್ನು ನೆರವೇರಿಸುವಂಥ ದಾಹ ನನಗೂ ನಿಮಗೂ ಸಹ ಆಗಬೇಕು. ಇದರ ಮುಖಾಂತರನೇ ಪ್ರಭು ಕ್ರಿಸ್ತರ ಈ ವಾಕ್ಯ ಪರಿಪೂರ್ಣಗೊಳ್ಳುತ್ತದೆ. ಹಾಗಾಗಿ ಪ್ರಿಯರೇ, ನಾವೆಲ್ಲರೂ ಇಂದು ಪ್ರಭು ನುಡಿದಂಥ ಈ 5ನೇ ವಾಕ್ಯ ನನಗೆ ದಾಹವಾಗಿದೆ ಎನ್ನುವುದರ ಮುಖಾಂತರ ದೈವ ಚಿತ್ತಕ್ಕೆ ಸಂಪೂರ್ಣ ತಲೆಬಾಗಿ ಅವರು ನೆರವೇರಿಸಿದರು. ಅದೇ ರೀತಿ ನಾವು ಸಹ ನಮ್ಮ ಜೀವನದಲ್ಲಿ ಪ್ರಭುವಿನ ಚಿತ್ತವನ್ನು ನೆರವೇರಿಸೋಣವೇ.